ಇಂದ್ರನ ಯೋಗದಷ್ಟೇ ಶ್ರೇಷ್ಠವಾದದ್ದು ಪೂರ್ವ ದಿಕ್ಕಿಗೆ ನೀವು ಬೋರ್ವೆಲ್ ಹಾಕಿಸುವುದು. ಇಂದ್ರ ಯೋಗದ ಬೋರ್ವೆಲ್ ನಿಮ್ಮದಾಗಲಿ ಎನ್ನುವುದೇ DUSHYANT SCIENTIFICVAASTUವಿನ ಮೂಲ ಸಂದೇಶ, ಉದ್ದೇಶವಾಗಿದೆ. ಹಾಗಾಗಿ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಸಹ ಎಲ್ಲೆಂದರಲ್ಲಿ ಬೋರ್ವೆಲ್ ಕೊರೆಸಬೇಡಿ. ಇಂದ್ರ ಯೋಗದ ಬಾವಿ ನಿಮಗೆ ಲಭಿಸಬೇಕೆಂದರೆ ವಾಸ್ತುಬದ್ಧವಾಗಿ ಅಳತೆ ಮಾಡಿ ನನಗೆ ಕಳಿಸಿಕೊಡಿ. ನಾನು ಮಾರ್ಕ್ ಮಾಡಿದ್ದ ಜಾಗದಲ್ಲಿ ನೀರಿನ ಪಾಯಿಂಟು, ಸೈಂಟಿಸ್ಟು ಮತ್ತು ಚೆಕ್ ಮಾಡುವವರನ್ನು ಕರೆಸಿ ವಿಧಿವಿಧಾನವನ್ನೆಲ್ಲ ಪರಿಶೀಲಿಸಿ ನಂತರ ಬೋರ್ವೆಲ್ಲನ್ನು ಕೊರೆಸಿ. ಇದು ಇವತ್ತಿನ ದೃಶ್ಯವಾಗಿರುತ್ತದೆ. ಈ ಒಂದು ದಿನ ಬೋರ್ವೆಲ್ಲನ್ನು ಮಾಡಲು ಹೋಗಿ 834 ಅಡಿಗೆ ಸಂಪೂರ್ಣ ತೃಪ್ತಿದಾಯಕವಾದ ನೀರನ್ನು ಸಿಕ್ಕಿರುವಂಥ ಸಂತೋಷದಲ್ಲಿ ನೀವು ನೋಡುತ್ತಿರುವ ಚಿತ್ರ. ಇಂದ್ರ ಯೋಗದ ಬೋರ್ವೆಲ್ಲು ನಿಮ್ಮದಾಗಲಿ ಎನ್ನುವುದೇ ನಮ್ಮ ಉದ್ದೇಶವಾಗಿದೆ. ಸ್ನೇಹಿತರೆ, ಎಲ್ಲೆಂದರಲ್ಲಿ ಬೋರ್ವೆಲ್ಲನ್ನು ಮಾರ್ಕ್ ಮಾಡಿಸಬೇಡಿ. ದಯಮಾಡಿ ಅಜ್ಞಾನದಿಂದ ಜ್ಞಾನದ ಕಡೆ ಹೋಗೋಣ. ಎಲ್ಲರ ಮನೆಯಲ್ಲಿ ನೀರು ಆನಂದವಾಗಿ ಸಿಗಲಿ, ನೀರು ಅಕ್ಷಯ ಪಾತ್ರೆಯಂತೆ ಬೆಳೀಲಿ, ಜನಗಳು ಅದರಿಂದ ಆನಂದವಾಗಿರಬೇಕು, ಎಲ್ಲರ ಮನೆ ಸುಖ ಸುಪತ್ತಿಗೆಯಿಂದ ರಾರಾಜಿಸಬೇಕು. ನೀರು ಸಿಕ್ಕರೆ ಸಾಕಪ್ಪ ಅಂತ ಹೇಳಬಾರ್ದು ಹೊರತು ಭಗವಂತ ನಿಮಗೆ ನೀರಿಟ್ಟಿದ್ದಾನೆ. ನಾವು ಅಜ್ಞಾನದಿಂದ ಜ್ಞಾನದ ಕಡೆ ಹೋಗಿ ಸರಿಯಾದ ನೀರನ್ನು ನೋಡ್ಕೊಳ್ಳೋಣ. ಓರ್ಕೊಳ್ಳಿ, ಹುಷಾರಾಗ್ರಿ, ಜಾಗೃತರಾಗ್ರಿ. ವಂದನೆಗಳು.